NIRANJANKUDRAL YouTube channel ಎಲ್ಲ ಸಬ್ಸ್ಕ್ರೈಬರ್ಸ್ಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ವಿಡಿಯೋ ಮಾಡಬೇಡ. ಉಳಿದಿರೋರು ಎಲ್ಲರೂ ಸೇರಿ ಒಬ್ರಿಗೆ ಒಂದು ಟಾಸ್ಕ್ ಕೊಡ್ಬೇಕು. ಆ ಚಾಲೆಂಜ್ನ
ಮಾಡಕತ್ತಾನೆ.
ತಿನ್ನೋದು ರೆಡಿ ಮಾಡ್ಬೇಕು. ಸೊ ಮಾಡ್ತಿದ್ದಾರೆ. ಅಳಲೆ ಓ ವಿಡಿಯೋ ಮಾಡಲ್ಲ, ಓ, ಮಾಡಲ್ಲ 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 ನನ್ಗ. ಸೊ ನೆಕ್ಸ್ಟ್ ಟಾಸ್ಕ್ ನನಗಂತ ಗೈಸ್, ನೋಡೋಣ ಏನಿರುತ್ತೆ.
ನಮ್ಮ ಮನೇಲಿ ಫಂಕ್ಷನ್ ಇದೆ, ಬನ್ನಿ ಅಮ್ಮ ಇವಾಗ ನಾಳೆ.
ಇದು ಒಂದು ಬಾಯ್ಸ್ ಚೀಟಿ, ಒಂದು ಗರ್ಲ್ಸ್ ಚೀಟಿ. ನಾನು ಇದನ್ನ ಬಚ್ಚಿಕ್ತೀನಿ. ಬಚ್ಚಿಕ್ಕಿದ್ಮೇಲೆ ಅವ್ರು ಹುಡುಕ್ಬೇಕು. ಸೊ ಬರ್ರಿ. ನಮಸ್ತೆ guys, welcome back to NIRANJANKUDRAL YouTube channel. NIRANJANKUDRAL YouTube channel ಎಲ್ಲ ಸಬ್ಸ್ಕ್ರೈಬರ್ಸ್ಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಯುಗಾದಿ ಹಬ್ಬ, ಹೊಸ ವರ್ಷ. ಇವತ್ತಿನ ವಿಡಿಯೋ ಏನು ಅಂದರೆ, ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಹೊಸ ರ್ಯಾಂಡಮ್ ವ್ಲಾಗ್, ಡೈಲಿ ವ್ಲಾಗ್ಸ್ ಮಾಡ್ತಾರಲ್ಲ ಆ ಥರ NIRANJANKUDRAL YouTube ಚಾನಲಲ್ಲಿ ಇದು ಮೊದಲನೇ ವಿಡಿಯೋ. ಇವತ್ತಿಂದ ಈ ಥರ ವಿಡಿಯೋಸ್ ನೀವು ಮುಂದೆ ನೋಡ್ಕೊಂತ ಹೋಗ್ಬೋದು. ಸುಮಾರಷ್ಟು ವಿಡಿಯೋಗಳು ಇನ್ನೂ ಬಾಕಿ ಇದೆ ಈ ಥರ ಬರೋದು. ಇವಾಗಿನ ಕಾನ್ಸೆಪ್ಟ್ ಏನು ಅಂದರೆ, ಸೊ ನಾರ್ಮಲಾಗಿ ಸರಿಗಮಪ ಆಡ್ತೀವಲ್ಲ ಅಂತಾಕ್ಷರಿ, ಆ ಥರ ಆಟ. So let's get started.
ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ. ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ.
Stop.
ಮೀನ ಕಣ್ಣೋಳೆ ಸೊಬಗ ಮೈ ತುಂಬಿದೆ.
ಜೀವ ಜಲ್ಲಂತಿದೆ, ಬೇರೆ ದಾರಿನೇ ಇಲ್ಲ ನಮಗೆಂದು ನೀನು ಸಿಕ್ಕಾಗಿದೆ. ನಾನು ಹುಡುಕಿದ ನನ್ನ ನಿಲ್ದಾಣ ನೀನೇ.
ಸುಮ್ಮಿರೆ.
ಎಲ್ಲೆಡೆ ಅವಳು ತುಂಬಾ ಮೌನಿ, ಮೊದಲಿಗಿಂತ ಮೋಹಿಸುವೆನು ಮರಳಿ ಬಂದ
ವಿಡಿಯೋ ಮಾಡ್ಬೇಡಲ್ಲಿ.
ಇದು ಅರ್ಧ ಆಗ್ತಾರೆ.
ಮೂಡಿದಂತೆ ಅವಳ ನೆನಪಿನಿಂದ ನದಿಯೊಂದು ಮೂಡಿದಂತೆ.
ವಿಡಿಯೋ ಮಾಡ್ಬೇಡ.
ಕಣ್ಣು ಕಂಬನಿಯ ಮುಚ್ಚಿಡಲು ಹೆದರುವುದು, ನಿನ್ನೆ ಮೊನ್ನೆಗಳ ಎತ್ತಿಡಲಿ ಅನಿಸುವುದು, ಕೆಳಗೆ ಬಂದು ಮರಳಿ ಹೋದ ಹಾಳಾದ ಚಂದಿರ, ಅವಳು ಹೋದ ಮೇಲೆ ಬಂದನು ಒಂದೇ ಸುಂದರ.
ಸ್ಟಾಪ್ ಮಾಡ್ತೀನಿ.
ಕೂಡ ಸರಿಯೋತ್ತರ.
ಮನಸ್ಪಟ್ಟಕ್ಕಿಂತೀಯ ಅದು ಬೆಳಕು ಬರ್ತೈತೆ ನೋಡೋದು.
ಸೋತೆ ಹೋದೆ, ಸೋತೆ ಹೋದೆ.
ಸೋತೆ ಹೋದೆ, ಸೋತೆ ಹೋದೆ, ನೀ ಮೊದಲ ಕೊನೆಯ ಆಸೆ, ನನ್ನ ಎದೆಗೆ ಇಳಿಸು ಭಾಷೆ ಅನುರಾಗದಲ್ಲಿ ಕೊನೆ ಬೀದಿಯಲ್ಲಿ ನಿನಗೂ ನನಗೂ ಮನೆ ಮಾಡಿರುವೆ.
ಏ, ಮುಚ್ಚು.
ನಾಡಿನ ಊರಿ ನಾಚುತ್ತಿರುವೆಯ, ನಿನ್ನ ಕಣ್ಣಿಗೆ ಸಾಲದು ನನ್ನ ಈ ಜೀವನ.
ಮನಸ್ಸೇ.
ಮನಸ್ಸೇ ಓ ಮನಸ್ಸೇ, ವರ್ಣಿಸು.
ಹಾಡೇ ಮರ್ತೋಗ್ಬಿಟ್ಟೆ.
ವರ್ಣಿಸು. ಇಲ್ಲ ನೀನಿಲ್ಲ ಈ
ಚಾಲೆಂಜ್ ಇದೆ. ಏನು ಅಂದ್ರೆ ಒಬ್ರು ಒಂದ್ ಟೀಮು, ಉಳ್ದಾರ ಮೆಂಬರ್ಸ್ ಎಲ್ಲ ಒಂದ್ ಟೀಮು. ಅವರು ಉಳ್ದಿರೋರು ಎಲ್ಲರೂ ಸೇರಿ ಒಬ್ರಿಗೆ ಒಂದ್ ಟಾಸ್ಕ್ ಕೊಡ್ಬೇಕು. ಆ ಚಾಲೆಂಜ್ ಸೊ ಮಾಡ್ತಾರಿಲ್ಲ.
ಅದ್ರೊಳಗೆ ಏನ್ ಬಂದಿರ್ತತೆ ಅದನ್ನ ಮಾಡ್ಬೇಕೀಗ ಮನು.
ಆ ವಿಡಿಯೋ ಮಾಡಕ್ಕೆ.
ಮಾಡಕತ್ತಾನೆ.
ಬೇನ್ ಸೊಪ್ಪು ತಿನ್ನೋದು, ಬೇನ್ ಸೊಪ್ಪು ತಿನ್ನೋದು.
ಇವ್ನ್ಗೆ ನಿಮ್ಗೆ ಬೇವಿನ ಸೊಪ್ಪು ತಿನ್ನೋ ಚಾಲೆಂಜ್ ಇತ್ತು, ಬೇವಿನ ಸೊಪ್ಪು ತಿಂದ.
ನಾನು
ಸೊ ನೆಕ್ಸ್ಟ್ ಚಾಲೆಂಜ್ ಯಾರಿಗೆ ಅಂತ ಇವನೇ ಡಿಸೈಡ್ ಮಾಡಿ ಯಾರಿಗೆ ಮಾಡಿ.
ಆ?
ಏನ್ ತಗೋಬೇಕು ಇಟ್ಕೊಂಡು ನಾನು
ಅರ್ಶನ ಚಾಲೆಂಜ್ ಇವಾಗ ನೆಕ್ಸ್ಟ್ ನಿಂದು, ಓಕೆನಾ?
ಓಕೆ.
ಹಾ ಸರಿ, ಅವ್ನ್ ಮಾಡ್ತಾನಂತೆ ಗೈಸ್. ಇವಾಗ ಅಲ್ಲಿ ಚೀಟಿ ಐತಲ್ಲ, ಪಿಕ್ ಮಾಡು ಒಂದ್ ಚೀಟಿನ.
ಏನಮ್ಮ?
ಇಲ್ಲಿ ಇಲ್ಲಿ ಅದು ಅದ್ರಾಗ ಏನ್ ಬರುತ್ತೆ ಅದ್ ಮಾಡ್ಬೇಕು.
ಹಾ, ಆರಾಮೈತಿ.
ಪಾಪುನ ರೆಡಿ ಮಾಡ್ಬೇಕು, ಸೊ ಮಾಡ್ತಿದ್ದಾರೆ. ಅಳಲೇ.
Bro, it was already completed, bro.
ಏ ತಡಿ, ಅಳು ಅಳು ಜೋರಗಳು ಹಾಕಿ ಕೆಡ್ಸು. ಏ ಇಲ್ಲ, ಸುಮ್ಮನೆ ಸುಮ್ಮ ಹಾಕ್ಸ್ಗೆ ಹಾಕ್ಸ್ಗೆ ಹಾಕ್ಸ್ಗೆ.
ಅಲ್ಲಿ ನೀನು ತಗೊಂಡ ಅಂತ ಹೇಳ್ತದ.
ಹೆಂಗ ಅನಿಸ್ತತೆ ಆಕೆ ರೆಡಿ ಮಾಡೋಕ್ ಹೆಂಗ ಅನ್ಸ್ತತೆ? ಓ ವಿಡಿಯೋ ಮಾಡಲ್ಲ, ಮಾಡಲ್ಲ ಮಾಡಲ್ಲ ಮಾಡಲ್ಲ, ನಾಚಿಕೆ ಬೇಡ. ಈಗ ರಾತ್ರಿ ಎಲ್ಲ video ಮಾಡಿದ್ರ Video ಬೇಡ ಅಂತ ಹೇಳಕತ್ತಿದ್ದಿ.
Look at guys.
ಗೈಸ್ ಕೊನೆಗೂ ರೆಡಿ ಮಾಡ್ಬಿಟ್ಲು. ಇನ್ನು ತಲೆ ಬಾಚೋದೊಂದು ಬಾಕಿ ಇದೆ. ತಲೆ ಬಾಚಕ್ಕಿ ಬೇಕಿತ್ತು, ಸೊ ಬಾಚಕ್ಕಿ ಇಲ್ಲ ಇವಾಗ. ತಲೆ ಹಿಂಗೆ ಬಾಚ್ತಾಳ. ಇಷ್ಟ ಆಯ್ತಾ ನೀ ರೆಡಿ ಮಾಡಿದ್ ನಿನಗೆ?
ಹ್ಮ್.
ಇಷ್ಟ ಇಲ್ಲ ಆಕೆ ಇಷ್ಟ ಆಯ್ತಾ ಇಲ್ಲ ಹೇಳು. ಗೈಸ್ ಇವಾಗ ಇವಳ್ದು task ಮುಗೀತು.
Bro, I think he was crying, but
next task ಯಾರ್ದು ಅಂತ ಇವಳೇ ಹೇಳಿ.
Big fan, big fan.
Next task ಯಾರಿಗೆ ಕೊಡ್ತೀವಿ?
ನಿನಗೆ.
ನನ್ಗ? ಸೊ ನೆಕ್ಸ್ಟ್ ಟಾಸ್ಕ್ ನನಗಂತ ಗೈಸ್, ನೋಡೋಣ ಏನಿರುತ್ತೆ. ಓ ಕಸ ಹೊಡಿಬೇಕಂತ ಗೈಸ್, ಅಲ್ಲಿ ಕಸ ಹೊಡಿಬೇಕಂತೆ.
ಹಾ, ಹೊಡೆಯಪ್ಪ.
ಬನ್ನಿ ಹೊಡಿ.
Kasal.
Guys ಇವಾಗ ನಂದು ಚಾಲೆಂಜ್ ಮುಗೀತು. ಇವಾಗ ಆಲ್ಮೋಸ್ಟ್ ಎಲ್ಲರದ್ದು ಮುಗೀತು, ಉಳಿದಿರೋದು ಇವಳೊಬ್ಬಳೆ. ಈಗ ಇವಳದು ಚಾಲೆಂಜ್, ಇವಳಿಗೆ ಏನ್ ಚಾಲೆಂಜ್ ಬರ್ತದ ನೋಡೋಣ.
ಏನನ್ಬೇಕಪ್ಪ?
ಓಪನ್ ಮಾಡು, ಏನೈತ್ ನೋಡೋಣ.
ಮನೆ ಮಂದಿಗೆ ಸುಮ್ಮನೆ ಕೊಟ್ಟು.
ಓ ಚೆನ್ನಾಗೈತ್ ಗೈಸ್. ಇವಳಿಗೆ ಏನ್ ಚಾಲೆಂಜ್ ಗೊತ್ತಾ?
So interesting.
ಬೇರೆ ಮನೆಗೆ ಹೋಗಿ
Last one is so interesting. It was very excited to look what was that.
ತಡಿಯೋ. Guys challenge ಏನಂತ ಹೇಳ್ತೀನಿ ನೋಡಿ. ಏನ್ ಗೊತ್ತಾ, ಬೇರೆಯವ್ರ ಮನೆಗೆ ಹೋಗಿ ಅವ್ರಿಗೆ ಅರ್ಶಿನ ಕುಂಕುಮ ಕೊಟ್ಟು ನಮ್ಮ ಮನೆಗೆ ಇವತ್ತು ಊಟಕ್ಕೆ ಬರ್ರಿ ಅಂತ ಸುಳ್ಳು ಹೇಳ್ ಬರ್ಬೇಕು ಇವಳು.
ಹ್ಞೂ, ನಡ್ರಿ.
ಬರ್ರಿ ಹೆಂಗ್ ಮಾಡ್ತಾಳೆ ನೋಡೋಣ.
I told that one.
ಕೆಳಗಡೆ ಕರ್ಕ ಹೋಗ್ತಾಳೆ, ಬರ್ರಿ ನೋಡೋಣ ಹೇಗೆ ಹೋಗ್ತಾಳೆ, ಏನ್ ಕರೀತಾಳೆ. ಗರ್ಲ್ಸ್ ಅಲ್ಲ ಗೈಸ್.
ಯಾರಪ್ಪ?
ಗೈಸ್ ಏನ್ ಹೇಳ್ತಾಳೆ ನೋಡೋಣ. ಕೂಗು ಕರಿ ಯಾರ.
ನಮ್ಮ ಮನೇಲಿ ಫಂಕ್ಷನ್ ಇದೆ, ಬನ್ನಿ ಅಮ್ಮ ಇವಾಗ ನಾಳೆ.
ಏನು ಫಂಕ್ಷನ್?
ನಮ್ಮ ಮನೆಗ ಇವತ್ತು ಹಬ್ಬ ಮಾಡಿದ್ದೀವಿ, ಊಟಕ್ಕೆ ಬನ್ನಿ.
ಏನು ಹಬ್ಬ?
ನಮ್ಮ ಮನೇಲಿ ಯುಗಾದಿ ಹಬ್ಬ ಮಾಡಿದ್ದೀವಿ.
ಊಟಕ್ಕೆ ಏನು ಮಾಡಿದ್ದೀರ?
ಊಟಕ್ಕೆ ಅದೇ ಶಾವಿಗೆ ಬಸ್ತು ಅಡುಗೆ ಎಲ್ಲ ಮಾಡಿದ್ವಿ, ಬನ್ನಿ.
ಶಾವಿಗೆ ಬಸ್ತು ಅಡುಗೆ ಅಲ್ಲ, ಮತ್ತೆ ಅಡುಗೆ ಏನು?
ಹಾಂ, ಅಡುಗೆ ಮತ್ತೆ ಅನ್ನ ಸಾರು.
ಹ್ಞೂ, ಮತ್ತೆ ಅನ್ನ ಸಾರಕ್ಕೆ?
ಅನ್ನ ಸಾರಕ್ಕೆ ಉಪ್ಪಿನಕಾಯಿ ಮ್ಯಾಲ.
ಗೈಸ್ ಫೈನಲಿ ಹೇಳ್ಬಿಟ್ಲು ಗೈಸ್. ಗೈಸ್ ಇವಾಗ ಒಬ್ರಿಗೊಬ್ರಿಗೆ ಒಂದೊಂದು ಚಾಲೆಂಜ್ ಕೊಡೋದು ಮುಗೀತು. ನೆಕ್ಸ್ಟ್ ಇವಾಗ ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಂತ ಚಾಲೆಂಜು. ಇದು ಒಂದು ಬಾಯ್ಸ್ ಚೀಟಿ, ಒಂದು ಗರ್ಲ್ಸ್ ಚೀಟಿ. ನಾನೀಗ ಇದನ್ನ ಬಚ್ಚಿಕ್ತೀನಿ, ಬಚ್ಚಿಕ್ಕಿದ್ಮೇಲೆ ಅವ್ರು ಹುಡುಕ್ಬೇಕು. ಸೊ ಬರ್ರಿ,
Let's go.
Guys ಇವಾಗ boys versus girls start, sorry boys versus girls ಇವಾಗ ಸ್ಟಾರ್ಟ್ ಆಗಿದೆ. ಸೊ ಚೀಟಿ ಆಲ್ರೆಡಿ ಬಚ್ಚಿಟ್ಟಿದ್ವಿ, ಹೇಗೆ ಹುಡುಕ್ತಾರೆ ಅಂತ ನೋಡೋಣ ಬನ್ನಿ ಗೈಸ್. ಗೈಸ್ ಇವಾಗ ಎರಡು ಬಚ್ಚಿಟ್ಟಣ, ಬರ್ರಿ ಹುಡುಕಿ.
ಕದ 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 ಹೋಗೋಣ ಗೈಸ್. ಎಲ್ಲಿರ್ಲಿ ನಾಲ್ಕು ರೂಮ್, ಅಲ್ಲೊಂದು ರೂಮ್, ಇಲ್ಲೊಂದು ರೂಮ್, ಇಲ್ಲೊಂದು ರೂಮ್. ಎಲ್ಲಿ ಬಚ್ಚಿ ಅಂತ ಗೊತ್ತಾ? ಇಲ್ಲಿ ಒಳಗಡೆ ಹೊರಗಡೆ ಬಚ್ಚಿ ಗೊತ್ತಾಗಲ್ಲ.
I think you are so genius, bro.
ಏನ್ genius ಇಲ್ಲ, ಅವ್ರು ಹುಡುಕಿ ಹುಡುಕ್ಬೋದು. ಯಾಕಂದ್ರೆ ಈಸಿ ಆಗಿ ಬಂದು ಹಿಂಗ್ ಸಿಗ್ಬೋದು. ಸೊ ನೆಕ್ಸ್ಟ್ ಇಲ್ಲಿ ಬೇರೆ ರೂಮ್ ಹೋಗೋಣ.
Bro, think different place, bro.
ನನ್ನ ಜೋಲಿ ಇಟ್ಕೊಂಡು ಏ ಮಾಡಿ, ಓಕೆ ಓಕೆ, ಜೋಬಿಲ್ಲ.
Yeah, bro. Yeah, bro. Bro.
ಬನ್ನಿ ಬನ್ನಿ, ಬೇರೆ ಹತ್ರ ನೋಡೋಣ. ಈಗ ಒಂದು ಚಿಕ್ಕ ಯಾವ್ದಾದ್ರು ಬುಕ್ಸ್ ಇದ್ರೆ ಓಪನ್ ಮಾಡಿ ಕೂದಲು ಇಟ್ಕೊಂಡು ಅಡ್ಡಾಡು.
Bro, think different place, bro. Yeah, bro. Hey, yes.
ಕಾಣಿಸ್ತದೆ, ವೈಟ್ ಕಲರ್ ಕಾಣಿಸ್ತದೆ. ಏನ್ ಮಾಡಿ ಗೈಸ್, ಬಟ್ಟೆ.
ಹಾಂ, yeah, bro.
ಬನ್ನಿ ಬನ್ನಿ, ಒಂದು ಚಾಲೆಂಜ್ ಕೊಡೋಣ.
Let's go.
ನೋಡೋಣ.
Let's go.
ಜಗಳ ಒಂಚೂರು ಬಾಯ್. ಹುಡುಕ್ರಿ ಹುಡುಕ್ರಿ.
I am see that place.
Bro, search, sister, search carefully.
ತಗೊಳ್ಳಿ.
ಅದು ತಿನ್ನೋದು ಖಾಲಿ ಹೊಡಿಬಾರ್ದು, ಸ್ವಲ್ಪ ಅರ್ಥ ಮಾಡ್ತೀಯ? You got that letter?
ನೋಡಪ್ಪ, ಹುಡುಕು. ಕ್ಯಾಮ್ರಾ ಇಲ್ಲಿ ನೋಡ್ಕೊಂತ ನಿಂತ್ಕೊಂಡಿಯಲ್ಲ.
ಹಾ, ಸಿಕ್ತು.
ಗೈಸ್ ಬಾಯ್,
ಹಂಗ ಅಷ್ಟೇ ಸ್ಟೆಪ್.
ಬೇರೆ ಸ್ಟೆಪ್ ಮಾಡು.
ಕರೇನ ಹೊಡಿ ಸ್ಯಾಂಗ್ಯಾನ ಮಜ್ಜಿಗಿ.
ಫ್ರೆಂಡ್ಸ್, ಸೊ ಎಲ್ಲ ವಿಡಿಯೋ ನೋಡ್ಕೊಂಬರೋಣ. ಸೊ ಎಲ್ಲ ವಿಡಿಯೋ ನಿಮಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಿಮ್ಮ ಎಲ್ಲ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ನೋಡಿ. Thank you for watching. Thank you.